ಚಳಿ ಆಗ್ತಾ ಇದೆಯಣ್ಣ,
ಮುಖ ಎಲ್ಲ ಬೆವರು ಬರಾಕತ್ತೈತಿ.
ಶೆಕೆ ಅಣ್ಣ.
ಶಬಾಷ್ ಅಂದ್ರೇನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳೋ, ಅವನಿಗೂ ನಿನಗೆ ಯಾವ ಸಂಬಂಧ ಅಂತ.
ಅಣ್ಣ, ಅದು ನಾನು ಅವರನ್ನು ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ನಿಂತಲ್ಲೇ ತುಂಡು ತುಂಡ ಕತ್ತರಿಸಿ ಹಾಕ್ಬಿಡ್ತೀನಿ. ಪ್ರೀತಿ ಅಂತ ಕತ್ತ ಸಂತೆ ತಂಗ್ಯವ. ಈ ಪ್ರೀತಿ ಪ್ರೇಮ ಮೊಹಬ್ಬತ್ ಇಷ್ಕ ಅನ್ನೋದು ಪುಸ್ತಕದಾಗ ಓದಾಕ, ಸಿನಿಮಾದಾಗ ನೋಡಕಟ್ಟ ಚಂದ, ನಿಜ ಜೀವನದಲ್ಲಿ ಅನುಭವಿಸೋದಕ್ಕಲ್ಲ. ಪ್ರೀತಿಯನ್ನು ತುಂಬಿಕೊಂಡು ಹೃದಯದ ಕೆಳಗ ಹಸಿವನ್ನು ತುಂಬಿಕೊಂಡು ಹೊಟ್ಟೆ ಐತೆ. ಈ ಹಸಿವು ಚುರುಗುಟ್ಟಿದ್ರ ಯಾರ ಮನಿ ಬೇಕಾದ್ರೂ ಹೋಗಿಸ್ತೈತಿ. ಈ ಜಗತ್ತಿನಾಗ ಬದುಕ್ಬೇಕಾದ್ರ ದುಡ್ಡು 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 ಇರ್ಬೇಕು. ದುಡ್ಡೊಂದಿದ್ರ ಜಗತ್ತಿನಾಗ ಅಪ್ಪ ಒಂದ್ ಬಿಟ್ಟು ಬೇಕಾದ್ ಖರೀದಿ ಮಾಡ್ಬೋದು. ಹಾಗೆ ಅಂದ್ಕೊಂಡವ್ ನಾನು, ಹಾಗ್ ಬಾಳ್ತಾವ್ರ ನಾನು. ನಿನಗಿದೆಲ್ಲ ಅರ್ಥ ಆಗೋದಿಲ್ಲ. ಅರ್ಥ ಆಗೋ ವಯಸ್ಸು ನಿಂದಲ್ಲ. ನೀನ್ ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಡ ಬಿಕಾರಿಗೂ ಒಳ್ಳೇದು. ಇಲ್ಲವಾದ್ರೆ ನಿಮ್ಮಣ್ಣ ಒಂಥರ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಮಾಡಬೇಡ. ನಾನ್ ಸರಿ ಇಲ್ಲ.
ಅಣ್ಣ, ನಮ್ಮ ಹತ್ರ ಹಣ ಆಸ್ತಿ ಅಂತಸ್ತಿದೆ ಅಂದ ಮಾತ್ರಕ್ಕೆ ಚಪ್ಲಿನ ಚಿನ್ನದಲ್ಲೇ ಮಾಡ್ತಿದ್ದು ಮೇಡಬೇಕಾಗಿದ್ದು ಕಾಲಲ್ಲೇ ಹೊರತು ತಲೆ ಮೇಲೆ ಅಲ್ಲ ಅಣ್ಣ.
ಶಬಾಷ್! ಅಬಾಬಾಬಾಬಾಬಾಬಾಬಾ, ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಅಣ್ಣನ್ಗೆ ಬುದ್ಧಿವಾದ ಎಷ್ಟು ದೊಡ್ಡೋಳಾಗ್ಬಿಟ್ಲು ನನ್ನ ತಂಗಿ. ಹಾ ಹಾ ಹಾ, ಈ ರೀತಿ ಮಾತಾಡ್ತಾ ಇದೆಯಲ್ಲ, ಈ ರೀತಿ ಮಾತಾಡ್ತಾ ಇರೋದು ನಿನ್ನ ಕಲಿತ ವಿದ್ಯೆ ಅಲ್ಲ, ಹೊಲಸು ನಾರ್ತಾ ಇರೋ ನಿನ್ನ ಮನಸ್ಸು. ಅದನ್ನು ಮೊದಲು ಸರಿ ಮಾಡ್ಕೋ, ಇಲ್ಲವಾದ್ರೆ ನಾನ್ ಸರಿ ಮಾಡ್ಬೇಕಾಗುತ್ತೆ.
ಹಾಗಾದ್ರೆ ಇದೇ ನಿಮ್ ಕೊನೆ ಮಾತಾ?
ಹೌದು.
ನಂದು ಒಂದ್ ಮಾತಿದೆ ಅಣ್ಣ.
ಏನ?
ಎಷ್ಟೇ ಆದ್ರೂ ನಾನ್ ನಿನ್ ತಂಗಿ, ನೀ ಕುಡ್ದ್ಬಿಟ್ಟ ಹಾಲನ್ನೇ ಕುಡ್ದ್ ಬೆಳ್ದಳು ನಾನು. ನಿನಗೆಷ್ಟು ಹಠ ದೌಲತ್ತು ಸೊಕ್ಕು ಇದೆಯೋ ಅದಕ್ಕೆ ಡಬಲ್ ನನ್ಗೂ ಕೂಡ ಇದೆ. ನೋಡೋಣ, ಅವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ ನಾನು. ಮದುವೆ ಅಂತಾದ್ರೆ ಅದು ಅವರನ್ನೇ. ಅದನ್ ಬಿಟ್ಟು ನಾನ್ ಕರ್ಕೊಂಡು ಹೋಗಿ ನನ್ ಕೊರಳಿಗೆ ಬೇರೆ ಯಾರನ್ನಾದ್ರೂ ತಾಳಿ ಕಟ್ಟಿಸ್ತೀನಿ ಅನ್ನೋದೇ ನಿಜವಾದ್ರೆ ನೀ ಕಟ್ಟಿಸುವ ತಾಳಿ ನನಗಲ್ಲ, ನನ್ ಹೆಣಕ್ಕೆ.
ಏ ಛೆ, ನಾನು ತಪ್ಪು ಮಾಡ್ಬಿಟ್ಟೆ ಅನಿಸ್ತಾ ಇದೆ. ಚಿಕ್ಕ ವಯಸ್ಸಿನ ತಂದೆ ತಾಯಿ ಕಳೆದುಕೊಂಡ ಈ ನನ್ನ ತಂಗಿ ತಪ್ಪಲಿ ಎಂದು ಇದೇ ಬೆನ್ ಮೇಲೆ ಕುಂದಿರ್ಸ್ಕೊಂಡು ಇದೇ ಕೈ ತುತ್ತು ಉಣಿಸಿದ್ನಲ್ಲ, ಅದೇ ಅದೇ ನಾನು ಮಾಡಿರೋ ತಪ್ಪು. ಚಿಕ್ಕ ವಯಸ್ಸಿನ ಕತ್ತಿಸಿ ಕೊಂದ್ಬಿಟ್ಟಿದ್ರೆ ಇವತ್ತು ಈ ಜನರ ಮಧ್ಯೆ ನನ್ನ ಮರ್ಯಾದೆ ಹೋಗ್ತಾ ಇರ್ಲಿಲ್ಲ. ಛೆ, ಇವಳೊಬ್ಳ ನನ್ನ ತಂಗಿನ ಹೇಳ್ಕೊಳ್ಳೋದಕ್ಕೂ ಅಸಹ್ಯವಾಗ್ತಾ ಇದೆ.
ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ
ಮುಂದೆ ನೀ ಹೋದಾಗ ಹಿಂದೆ ನಾ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ.
ರಕುತದೆ ಬರೆದೆನು.
ಒಲ್ಲೆ ಒಲ್ಲೆ ಅಂದ ಹುಡುಗಿ ಒಲಿದಿದ್ದು.